ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣ್ಣು ಗೆಲ್ಲೋನು ಬಾ. ಲಾಂಗು ಗಿಂಗು ಹಿಡಿಯಲ್ಲ ಶರತ್ ಬಂದ ಇಲ್ಲ ಇಲ್ಲ, ಲಾಂಗು ಗಿಂಗು ಹಿಡಿಯಲ್ಲ ಶರತ್ ಬಂದ ಇಲ್ಲ ಇಲ್ಲ. ಹೊಡ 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 ಹೊಡಲೆ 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 ಓಡೋಲೆ. ಈ ವಿರಾಟನನ್ನು ಕೆಣಕು ಕಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಈ ಭೀಮನ ಬಲದವನು ತೀರ್ಥಭಾವಿ ಹುಲಿಯವನು, ಈ ಭೀಮನ ಬಲದವನು ತೀರ್ಥಭಾವಿ ಹುಲಿಯವನು, ಎಲ್ಲರಿಗೂ ಬಗದನು ವಿರಾಟ ವಿರಾಟ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ ಮಾತು ಕೂಡ, ಈ ಅಭಿಮಾನವನು ಬಲ್ಲೋನಲ್ಲ ಕೇರಾಮ್ ಕನ್ನಡ. ಈ ದುರ್ಗದ ಹುಲಿಯವನು, ಈ ಕವಿ ಹುಲಿಯವನು, ಈ ದುರ್ಗದ ಹುಲಿಯವನು, ಈ ಊರಿನ ವಿರಟಿವನು, ಎಲ್ಲರಿಗೂ ಬಗದನು ವಿರಾಟ್ ವಿರಾಟ್ ವಿರಾಟ್.
ಏ ಲೋಪರ್, ಈ ವಿರಾಟ ದಾರಿಯಲ್ಲಿ ಬರುತ್ತಿರುವಾಗ ಗಾಡಿ ಅಡ್ಡಗಟ್ಟಿ ನಿಲ್ಲಿರೋ ಕತ್ತೆ, ಮೊದಲು ದಾರಿ ಬಿಟ್ಟು ನಿಲ್ಲೋದು ಕಲಿತುಕೋ.
ಏಯ್, ಲೋಫರ್ ಗೀಫರ್ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಜೋಕೆ. ಅಷ್ಟಕ್ಕೂ ಈ ಬೈಕ್ ನಿಂದ ಏನ್ ನಿಮ್ಮ ಅಪ್ಪಂದ ಸೈಡ್ ನಿಲ್ಸೋಕೆ?
ಈ ವಿರಾಟನನ್ನು ನೋಡಿದರೆ ಎಡೆ ಎತ್ತಿದ ಸರ್ಪ ಕೂಡ ಎಡೆ ಮುಚ್ಚಿಕೊಂಡು ಉಚ್ಚಿನೊಳಗೆ ಹೋಗಿ.
ದಾರಿ ಬಿಡುತ್ತದೆ. ನಾ ಬರುವ ಸ್ಟೈಲ್ ನೋಡಿ.
ಲೇ ವಿರಾಟ್, ನೀ ಬರುತ್ತಿರುವ ಸ್ಟೈಲ್ ನೋಡಿದರೆ ಶಂಕರ್ ಬಿದಿರಿನ, ಇಲ್ಲ ಅಲೋಕ್ ಕುಮಾರನ, ಇಲ್ಲ ಭಾರತದ ಸಿಂಹ ಎಂದು ಬಿರುದು ಪಡೆದಿರುವ ಎಸ್ ಪಿ ಸಾಂಗ್ಲಿಯಾನನ. ಹೋಗಲೇ ಹೋಗು, ನಿಮ್ಮಂತವರನ್ನು ಎಷ್ಟು ನೋಡಿದ್ದಾನೆ ಈ ಸ್ಟೈಲ್ ಕಿಂಗ್ ಶರತ್.
ಲೇ ಶರತ್, ನಾನ್ಯಾರು ಗೊತ್ತಾ?
ಏಯ್, ನೀನ್ ಯಾರಾದರೆ ನನಗೇನು? ಈ ಕೆಚ್ಚದೆಯ ಛಲಗಾರನಿಗೆ ಲೇ ಎಂದು ಉಚ್ಚರಿಸಿದೆಯಲ್ಲ, ಈ ನನ್ನ ಮಚ್ಚಿನ ಅಂಚಿನಿಂದ ನಿನ್ನನ್ನು ಕೊಚ್ಚಿ ನಿನ್ನ ಶಿರಚ್ಛೇದನ ಮಾಡಿ ನಿನ್ನ ದೇಹವನ್ನು ಮುಚ್ಚುವೆ. ಎಚ್ಚರ
ಎಚ್ಚರ ಲೇ ಶರತ್, ನಿನ್ನಂತ ಕೆಚ್ಚದೆ ಛಲಗಾರರು ಕೊಚ್ಚಿ ಮುಚ್ಚುತ್ತೇನೆಂದು ಬಂದರ ದೇಹವನ್ನು ಚಿತ್ರ ವಿಚಿತ್ರ ಮಾಡಿ ಗೋಣಿ ಚೀಲದೊಳಗೆ ತುಂಬಿ ಬೆಚ್ಚಗೆ ಮಂಚ ಮಾಡಿ ಮಲಗಿರುವನು ಈ ಛಲದಂಕ ವಿರಾಟ್. ಸುಮ್ಮನೆ ವಿನಾಕಾರಣ ಈ ಹುಚ್ಚುಲಿಯನ್ನು ರೊಚ್ಚಿಗೆಬ್ಬಿಸಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ.
ಹುಚ್ಚುಲಿ. ಹೇ ಲೇ ವಿರಾಟ್, ನನ್ನೊಂದಿಗೆ ಪ್ರಾಣ ತೆಗೆಯುತ್ತೇನೆಂದು ಬಂದು ನನ್ನೊಂದಿಗೆ ಗಟ್ಟಿಯಾಗಿ ಕದನಕ್ಕೆ ನಿಂತವರಿಗೆ ಕಣ್ಣಿಟ್ಟರೆ ಕಂಗೆಟ್ಟ ಹುಲಿ, ಗಟ್ಟಿಯಾಗಿ ನಿಂತರೆ ಗುಮ್ಮುವ ಗುಳಿ, ಹೊರಟರೆ ಸುಂಟರ ಗಾಳಿ, ಮರಳಿ ನಿಂತರೆ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆಯವನು ಅರಿದು ತಿಂದು ಬಿಡುವೆ ನಿನ್ನ ದೇಹ.
ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆ ಲೇ ಶರತ್, ಬ್ರಹ್ಮಾಂಡದಲ್ಲಿ ಕೊಬ್ಬಿನಿಂದ ಕರಿಚಿರತೆಯಾಗಿದ್ದರೆ ಕಾಡಿನಲ್ಲಿ ದೂ ಸಿಂಹದ ಜೊತೆ ಹೋರಾಡಿ ಹರಿದು ತಿನ್ನಬೇಕಿತ್ತು. ಅದು ಬಿಟ್ಟು ನಾಡಿಗೆ ಏಡಿಯಂತೆ ಓಡಿ ಬಂದು ನಾಯಿ ನರಿ ಹಂದಿಯನ್ನು ಹರಿದು ತಿನ್ನಬೇಕೆಂದಿರುವೇನೋ ಉತ್ತ.
ಏ ವಿರಾಟ್, ಅನ್ಯಾಯ, ಅತ್ಯಾಚಾರ, ಅಧರ್ಮವನ್ನು ಮಾಡುತ್ತಿರುವ ನಿಮ್ಮಂತ ನರಿ ನಾಯಿ ಅಂದಿನ ಮಕ್ಕಳಿಗೆ ಗುಡುಗಿನಂತೆ ಗುಡುಗಿ, ಸಿಡಿಲಿನಂತೆ ಸಿಡಿದು, ಮಿಂಚಿನಂತೆ ಮಿಂಚಿ ನಿಮ್ಮಂತ ಲುಚ್ಚಗಳನ್ನು ಅರಿದು ತಿನ್ನಲೆಂದು ಬಂದು ಈ ನಾಡಿಗೆ ಬಂದು ಹೊಂಚು ಹಾಕಿ ಕುಳಿತಿರುವನು ಈ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆಯಾಗಿ.
ವಂಚು ಹಾಕಿ ಲೇ ಶರತ್, ಅಷ್ಟೊಂದು ಸೂರ ಸರದ ಆಗಿರೇನು ನೀನು? ನೀನು ಈ ಶರಾತನ ದೇಹಕ್ಕೆ, ಈ ಭರತ್ ವಿರಾಟನ ದೇಹಕ್ಕೆ ಗುಂಡು ಹೊಡೆದರೆ ನಿನ್ನ ಪ್ರಾಣ ಪಕ್ಷಿ ಗಗನದಲ್ಲಿ ಹಾರಾಡುತ್ತಿದೆ, ಹುಷಾರ್. ಸುಮ್ಮನೆ ಶರಣೆಂದು ಸಲಾಮ್ ಮಾಡಿದ್ರು ರೈಟ್ ಹೇಳಿ ಇಲ್ಲಿಂದ.
ಸಲಾಮ ಲೇ ವಿರಾಟ್, ಸುಮ್ಮನೆ ಶರಣೆಂದು ಸಲಾಂ ಹೊಡೆದು ಹೊರಟು ಹೋಗುವುದಕ್ಕೆ ಇದು ಸಾಧಾರಣ ಚಿರತೆಯಲ್ಲ ಮಗನೇ. ಶರವೇಗದಲ್ಲಿ ಹೋಗಿ ಆ ಸೂರ್ಯ ಚಂದ್ರರ ದಿಕ್ಕನ್ನೇ ಬದಲು ಮಾಡಬಲ್ಲಿ, ಸಮುದ್ರದ ಅಲೆಗಳನ್ನೇ ತಡೆಯಬಲ್ಲಿ, ಬೆಟ್ಟ ಗುಡ್ಡಗಳನ್ನೇ ಬುಡಮೇಲು ಮಾಡಬಲ್ಲಿ, ಇಡೀ ಬ್ರಹ್ಮಾಂಡವನ್ನೇ ಬಲಗೈಯಲ್ಲಿ ಬುಗುರಿಯಂತೆ ತಿರುಗಿಸಬಲ್ಲೆ. ಹರಿಹರ ಬ್ರಹ್ಮಾದಿಗಳೇ ನನಗೆ ಸಲಾಂ ಮಾಡಿದು ಶರಣು ಎನ್ನುವಾಗ ಏಕಚಿತ್ ನೀನೊಂದು ನರಪೇಳಿ ನಾನು ನಿನಗೆ ಸಲಾಂ ಮಾಡಬೇಕಾ? ಲೇ ವಿರಾಟ್, ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಇನ್ನೊಂದು ಸಾರಿ ಸಲಾಂ ಎಂದು ಮಾತನಾಡಿದರೆ ನಿನ್ನನ್ನು ಸ್ಮಶಾನಕ್ಕೆ ಕಳಿಸಿ ಬಿಡುವೆ. Be careful.
ಇಲ್ಲ ಶರತ್, ನೀನು ಕೆರಳಿದ ಕರಿಚಿರತೆಂದಿ, ಅದಕ್ಕೆ ಆ ಚಿರತೆಯ ಗರ್ಜನೆ ಚೇಗಿರ್ತಂತ ಚೇಷ್ಟೆ ಮಾಡಿದೆ.
ಹುತ್ತಿನೊಳಗೆ ಕೈ ಹಾಕುವುದು, ಸಿಂಹದ ಜೊತೆ ಸರಸವಾಡುವುದು, ಈ ಚಿರತೆ ಜೊತೆ ಚೇಷ್ಟೆ ಮಾಡುವುದು ಒಂದೇ. ಸುಮ್ಮನೆ ರೈಟ್ ಹೇಳು ಇಲ್ಲಿಂದ.
ಶರತ್, ಇದು ನನ್ನ ಫೋನ್ ನಂಬರ್, ಏನಾದರೂ ಕೆಲಸವಿದ್ದರೆ ಫೋನ್ ಮಾಡು.
ಲೇ ವಿರಾಟ್, ನಿನ್ನ ಅವಶ್ಯಕತೆ ನನಗಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಲೇ ಶರತ್, ನೀನು ಕೆರಳಿದ ಕರಿಚಿರತೆ ಆದರೆ ಆ ಚಿರತೆಯನ್ನು ಹೇಗೆ ಬೇಟೆಯಾಡಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಶರತ್, ನಾನಿನ್ನು ಬರುತ್ತೇನೆ.
ಈ ವಿರಾಟನನ್ನು ಕೆಣಕೋ ಕಂಡು ಇನ್ನೂ ಹುಟ್ಟಿಲ್ಲ.
ನಾನು ಬರುತ್ತೇನೆಂದು ಹೋಗುವ ನಿಮ್ಮಂತ ಅಂದಿ ನನ್ನ ಮಕ್ಕಳನ್ನು ಸ್ಮಶಾನಕ್ಕೆ ಕಳಿಸಲು ನಾನೇ ಬರುತ್ತೇನೆ.
ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋನು ಬಾ. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದ.